ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ವತಿಯಿಂದ ಕರ್ನಾಟಕ 50ರ ಸಂಭ್ರಮ ಹಾಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕೆಕೆ ಮಂಜುನಾಥ್ ಅವರು ಮಾತನಾಡಿ, ಕನ್ನಡಿಗರು ಶಾಂತ ಸ್ವಭಾವದವರಾಗಿದ್ದು ಸ್ವಾಭಿಮಾನಿಗಳಾಗಿದ್ದೇವೆ. ಕನ್ನಡ ಉಳಿಸಿ ಬೆಳೆಸಬೇಕಾಗಿದೆ. ರಾಜ್ಯದಲ್ಲಿ ಅನ್ಯ ಭಾಷೆಗಳ ಹಾವಳಿ ಹೆಚ್ಚಾಗಿದ್ದು, ಕನ್ನಡ ಬಳಸುವ ಮೂಲಕ ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಬೇಕಾಗಿದೆ. ಈ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಎಲ್ಲ ಕನ್ನಡ ಪರ ಸಂಘಟನೆಗಳು ರಾಜ್ಯಾದ್ಯಂತ ಹಲವಾರು ವರ್ಷಗಳಿಂದ ಮಾಡುತ್ತಾ ಬಂದಿವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ ಎಂದು ಹೇಳಿದರು. ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ಗೌರವ ಅಧ್ಯಕ್ಷರಾದ ಕನ್ನಡ ನಜೀರ್ ಅವರು ಮಾತನಾಡಿ, ನಾವು ಬದುಕಿನಲ್ಲಿ ಜಾತಿ, ಧರ್ಮ ಎಂದು ಭೇದ ಭಾವ ಬೆಳೆಸಿಕೊಳ್ಳದೆ ಎಲ್ಲರೂ ಒಂದೇ ಎಂಬ ಭಾವನೆಯಿಂದ ಬದುಕಬೇಕು. ಒಬ್ಬರ ಕಷ್ಟಕ್ಕೆ ನೆರವಾಗುವ ಮೂಲಕ ಎಲ್ಲರೂ ಸಹಕಾರದಿಂದ ಜೀವಿಸಬೇಕು. ಕನ್ನಡ, ಕನ್ನಡತನ ನಮ್ಮಲ್ಲಿ ಉಸಿರಾಗಿರಬೇಕು ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಮಟ್ಟದಲ್ಲಿ ಕನ್ನಡ ಭಾಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಹಾಗೂ ಪೌರ ಕಾರ್ಮಿಕರಿಗೆ, ಶ್ರಮಜೀವಿಗಳಿಗೆ, ಸಮಾಜ ಸೇವಕರಿಗೆ, ಕನ್ನಡ ಪರ, ಪ್ರಗತಿಪರ ಸಂಘಟನೆಗಳ ಮುಖಂಡರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಸಂಘಟನೆಯ ವಿವಿಧ ಪದಾಧಿಕಾರಿಗಳು, ಸಮಾಜ ಸೇವಕರು ಹಾಗೂ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
ಇವತ್ತು ನಾವು ಕರ್ನಾಟಕ ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ರೆ, ನಾವು ಗಡಿ ಭಾಗದಲ್ಲಿದ್ದೀವಿ. ನಾವು ಹೆಚ್ಚಾಗಿ ತೆಲುಗನ್ನು ಮಾತಾಡ್ತೀವಿ. ಯಾಕಂದ್ರೆ ಅದು ನಾವು ಹತ್ರದಿರೋದ್ರಿಂದ ನಮ್ಮ ಆಡು ಭಾಷೆ ತೆಲುಗು ಆಗಿದೆ. ಅದೇ ನಾಡ ಭಾಷೆ ಕನ್ನಡ. ಅದಕ್ಕೆ ನಾವು ಹೊಂದ್ಕೊಂಡು ಹೋಗ್ಬೇಕೀಗ. ನಾವು ತೆಲುಗನ್ನು ಮಾತಾಡೋದು ಬಿಟ್ಟು ಈಗ ಎಲ್ಲ ವಾಹಿನಿಗಳಾಗ್ಬೋದು, ಟಿವಿ ಆಗ್ಬೋದು ಅಥವಾ ವಾಟ್ಸಪ್ ಅಲ್ಲಿ ಆಗ್ಬೋದು, ಎಲ್ಲ ನಾವು ನೋಡ್ತಾ ಇದ್ವಿ. ಕನ್ನಡಕ್ಕೆ ಹೆಚ್ಚಾಗಿ ನಾವು ಬೆಲೆ ಕೊಟ್ಟು, ಯಾಕೆ ಕರ್ನಾಟಕದಲ್ಲಿ ಇದೆ, ಅದರಿಂದ ಹೆಚ್ಚಾಗಿ ಕನ್ನಡವನ್ನು ಮಾತಾಡಬೇಕು, ಕನ್ನಡವನ್ನು ಉಳಿಸಬೇಕು. ಅದೇ ರೀತಿ ಇವತ್ತು ಪೌರ ಕಾರ್ಮಿಕರ ಬಗ್ಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಎಲ್ಲೋ ಒಂದ್ ಕಡೆ ಬಾಳೆಹಣ್ಣು ತಿಂದು ಚಿಪ್ಪೆ ಎಸೆದ್ರೆ ನಾವು ಹಾಕಿದ ಚಿಪ್ಪೆ ನಾವೇ ತೆಗೆಯೋದಿಲ್ಲ. ಯಾಕಂದ್ರೆ ನಮ್ಗೊಂದು ನಾಚಿಕೆ ಅಥವಾ ಒಂದು ಬೇಜಾರಾಗುತ್ತೆ. ಆದ್ರೆ ನಾವು ಹಾಕಿರೋ ಚಿಪ್ಪೆನ ಅವ್ರು ತೆಗಿತಾರಲ್ಲ, ಅದು ಗ್ರೇಟ್ ಅವರು. ಅಂತವ್ರು ಗುರುಸಿ ಇವತ್ತು ಇವರು ಇಲ್ಲಿ ಕರೆದವರು ಸನ್ಮಾನ ಮಾಡೋದು ತುಂಬಾ ಸಂತೋಷ. ಅದಕ್ಕೆ ಅವರಿಗೆ ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ಅವರಿಗೆ ಹೃದಯಪೂರ್ವಕ ವಂದನೆಗಳು. ಅದೇ ರೀತಿ ನಾವು ಇವತ್ತು ಆಶಾ ಕಾರ್ಯಕರ್ತರು ಮೊದಲಿಗೆ ನಮ್ಮ ಕಾಲದಲ್ಲಿ ಊರಲ್ಲಿ ಯಾರೋ ಒಬ್ರು ಗರ್ಭಿಣಿ ಸ್ತ್ರೀ ಪ್ರಸವ ಆದಾಗ ಯಾರೊಬ್ರು ಮನೆ ಅಜ್ಜಿ ಯಾರೋ ಒಬ್ರು ಹೋಗ್ತಾ ಇದ್ರು. ಆದ್ರೆ ಇವತ್ತು ಸೂಲಗತ್ತಿ ಇರ್ತಾ ಇದ್ರು. ಆದ್ರೆ ಇವತ್ತು ಒಳ್ಳೆ ಹೆಸರು ಮಾಡಬೇಕಂತ ಹೇಳಿ ತಾಲೂಕಲ್ಲಿ ಹೇಳ್ತಾ, ಜೈ ಹಿಂದ್, ಜೈ.
ನಾನು ಈ ಕಾರ್ಯ ಈಗಾಗಲೇ ನಮ್ಮ ಕನ್ನಡ ನಜೀರ್ ಅವರು ಪ್ರಾಸ್ತಾವಿಕ ಭಾಷಣದಲ್ಲಿ ನಾವಾಗಿ ರಾಮಾಂಜನಪ್ಪನವರು ಈ ಕನ್ನಡ ನೆಲ ಜಲ ಉಳಿಸಬೇಕಾದ್ರೆ, ಹೋರಾಟಗಳು ಮಾಡಬೇಕಾದ್ರೆ, ಈ ತಾಯಿ ಭುವನೇಶ್ವರಿ ಕನ್ನಡಕ್ಕೆ ಹೆಸರು ಬರಬೇಕಾದ್ರೆ ನಾವು ಹಲವಾರು ಈ ಕನ್ನಡ ಸಂಘಟನೆ ಮುಖಾಂತರ ಅವರ ಒಂದು ಕಾರ್ಯಕ್ರಮಗಳಿಗೆ ರಾಜ್ಯದಲ್ಲಿ ಏನಿದೆ, 12 ಜಿಲ್ಲೆಗಳಿದೆ, ಈಗ 32 ಜಿಲ್ಲೆಗಳು ಏರ್ಪಡಿಸ್ತೀವಿ ಅಂತ ಹೇಳಿದ್ದಾರೆ. ಅವರ ಒಂದು ಪ್ರಸ್ತಾವಿಕ ನುಡಿಗಳನ್ನು ನುಡಿದ್ದಾರೆ. ನಮ್ಮ ಈ ಒಂದು ಕನ್ನಡ ನಜೀರ್ ಅವರು ಮಾತ್ರ ಪಾಪ ಏನು ಪಕ್ಷ ಜಾತ್ಯತೀತವಾಗಿ ಯಾವ ರೀತಿ ಈ ಸಮಾಜದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ನಾವು ನಡ್ಕೋಬೇಕು, ನಾವು ಮನುಷ್ಯರಾಗಿ ನಡ್ಕೋಬೇಕು, ಮಾನವರಾಗಿ ನಡ್ಕೋಬೇಕು. ಎಲ್ಲರ ರಕ್ತನೂ ಒಂದೇ. ಹಾಸ್ಪಿಟ್ಲ್ಗೆ ಹೋದ್ರೆ ರಕ್ತ ಬೇಕಾದ್ರೆ ಯಾರು ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತ ಕೇಳ್ತಾರ? ಈ ಒಂದು ವಿಷಯ ನಾನು ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮ ಶ್ರೀನಿವಾಸಪುರ ತಾಲೂಕು ಆಫೀಸ್ ಮುಂದೆ CAA ಪ್ರೋಗ್ರಾಮ್ದಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿದ್ದು, ನಮ್ಮ ಶಾಸಕರು, ಮಾಜಿ ಶಾಸಕರು ಇಬ್ಬರು ಇದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೇನೆ. ಏನು ಒಂದು ಪಾಕಿಸ್ತಾನದಿಂದ ಒಂದು ಸಣ್ಣ ಮಗುವಿಗೆ ಒಂದು ನಾರಾಯಣ ಹೃದಯಾಲಯದಲ್ಲಿ 6 ತಿಂಗಳ ಮಗುಗೆ ಚಿಕಿತ್ಸೆ ಕೊಟ್ಟು ಪ್ರಾಣ ಕೊಟ್ಟು ಕಳಿಸ್ತಾರಪ್ಪ. ಒಂದೇ, ನಾವೆಲ್ಲರೂ ವಿಶ್ವ ಶಾಂತಿಯಿಂದ ಬದುಕಬೇಕು. ಈಗ ನೋಡಿ, ಕನ್ನಡ ಇದರಲ್ಲಿ ಒಂದು ಯಾಕೆ ಅಂತಂದ್ರೆ ಕನ್ನಡ ನಜೀರ್ ಅವರು ಮಾತಾಡಿದ್ದು ತುಂಬಾ ಇದಾಯ್ತು ನೋಡಿ. ಈಗ ಈ ಒಂದು ಸಮಯದಲ್ಲಿ ಈ ಪ್ರಪಂಚದಲ್ಲಿ ಶಾಂತಿ ತುಂಬಾ ಅವಶ್ಯಕತೆ ಇದೆ. ಈ ಪ್ರಪಂಚದಲ್ಲಿ ಆರ್ಮ್ಸ್ ಅಂಡ್ ಅಮ್ಯುನಿಷನ್ಸ್ ನಿಲ್ಲಿಸಬೇಕು. ಮದ್ದು ಗುಂಡು ಎಲ್ಲ ನಿಲ್ಲಿಸ್ಬಿಟ್ರೆ, ಯಾವ ದೇಶ ಪ್ರೊಡ್ಯೂಸ್ ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡಬೇಕು. ಇಂಟರ್ನ್ಯಾಷನಲ್ ಕೋರ್ಟ್ ಅಂತಿದೆ. ಯುದ್ಧಗಳು ನಡೀತಾನೆ ಇದೆ, ಪ್ರಾಣ ಹೋಗ್ತಾನೆ ಇದೆ. ಇತ್ತೀಚೆಗೆ ಆ ಯುದ್ಧಗಳಲ್ಲಿ ಮನುಷ್ಯರು ಸಾಯಿಸ್ತಾ ಇದ್ರೆ ಹೆಂಗೆ ಮನುಕುಲ ಬದುಕೋದು ಹೆಂಗೆ? ಇದಕ್ಕೆ ಇದೆಲ್ಲಾನು ಸೇರಿ ಈ ರೀತಿಯ ಕನ್ನಡ ನಜೀರ್ನವರಂತಹ ಒಂದು ಮಾತುಗಳು, ಅಲ್ಪಸಂಖ್ಯಾತರಾಗಿ ಆ ಒಂದು ಇದು ಮಾತು ಹೇಳಿರಲ್ಲ, ಅದು ಎಲ್ಲರಿಗೂ ನಾವೆಲ್ಲ ಅನುಕರಣೆ ಮಾಡುವಂತ ಒಂದು ಸುದ್ದಿ ಅಂತ ನಾನು ಮೊದಲ ಕಾರ್ಯಕ್ರಮವನ್ನು ನಮ್ಮ ಈ ಶ್ರೀನಿವಾಸಪುರದಲ್ಲಿ ಏರ್ಪಡಿಸಿರುವುದು ಒಂದು ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷ ಸಂಸ್ಥಾಪಕರಾದಂತ ರಾಮಾಂಜನಪ್ಪರು, HM ರಾಮಾಂಜನಪ್ಪರು ಉಪಸ್ಥಿತರಿದ್ದಾರೆ. ಗೌರವಾಧ್ಯಕ್ಷರಾದಂತಹ ಕನ್ನಡ ಆಮ್ ಆದ್ಮಿ ಪಕ್ಷದ ಮುಖಂಡರಾದಂತಹ ಡಾಕ್ಟರ್ ವೆಂಕಟಾಚಲ ಅವರು ಇದ್ದಾರೆ.
ಸ್ವಲ್ಪ ಅಸಡ್ಡೆ ತೋರಿಸ್ತಾ ಇದ್ದಾರೆ, ಸರಿಯಾಗಿ ಬರಲಿಲ್ಲ ಅಂತ ಒಂದು ಅವರ ಕಳವಳಿ ವ್ಯಕ್ತಪಡಿಸಿದರು. ಈ ಕನ್ನಡಾಂಬ ಭುವನೇಶ್ವರಿ ತಾಯಿಯ ಕಟ್ಟಡ ಕಟ್ಟಬೇಕಾದ್ರೆ ಅದಕ್ಕೆ ಕಟ್ಟಡದ ಬೇಸ್ಮೆಂಟ್ ಪಾಯ.
ಈ ಪ್ರದೇಶಕ್ಕೆ.
ಈ ಪ್ರದೇಶಕ್ಕೆ ತನ್ನದೇ ಆದಂತಹ ವೈಶಿಷ್ಟ್ಯತೆ, ವಿಭಿನ್ನತೆ, ವಿಶಿಷ್ಟತೆ ಇರುವಂತಹ ಶ್ರೀನಿವಾಸಪುರ. ಶ್ರೀನಿವಾಸ ಅಂದ್ರೆ ಯಾರು? ದೇವರು. ಶ್ರೀನಿವಾಸ ಅಂದ್ರೆ ಯಾರು? ಪರಮೇಶ್ವರ. ಶ್ರೀನಿವಾಸ ಅಂದ್ರೆ ಯಾರು? ಅಲ್ಲ. ಶ್ರೀನಿವಾಸ ಅಂದ್ರೆ ಯಾರು? ಜೀಸಸ್. ದೇವರೊಬ್ಬನೇ, ನಾಮ ಹಲವು. ನನ್ನ ವೈಯಕ್ತಿಕ ಜೀವನದಲ್ಲಿ ನಾನು ಸರಿಸುಮಾರು 30-40 ವರ್ಷದಿಂದ ಹೋರಾಟದಿಂದಲೇ ಬಂದಿದ್ದೇನೆ. ಹಾಗಾಗಿ ಜನ ನನಗೆ ಕನ್ನಡ ನಜೀರ್ ಅಂತ ಕರೀತಾರೆ. ಕನ್ನಡ ನಜೀರ್ ಏನು ಅಲ್ಲ, ಕನ್ನಡ ತಾಯಿ ಭುವನೇಶ್ವರಿ ನಮ್ಗೆಲ್ಲವನ್ನೂ ಕೊಟ್ಟಿದ್ದಾಳೆ. ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ ನಾವೇನ್ ಕೊಟ್ಟಿದ್ದೀವಿ ಅನ್ನೋದು ಪ್ರಶ್ನೆ ಮಾಡಿಕೊಂಡಾಗ ಬಹಳ ಹಿಂದೆ ಉಳಿದಿದ್ದೇವೆ ನಾವು. ನಾವೆಲ್ಲ ಒಂದು ಹುದ್ದೆಗೆ, ರಾಜಕಾರಣಕ್ಕೆ, ಜಾತಿ, ಮತ, ಪಂಥಗಳಲ್ಲಿ ಬೇರೆ ಬೇರೆ ಆದ್ರೂ ಸಹ ನಾವು ಒಂದೇ ತಾಯಿಯ ಮಕ್ಕಳು. ಹೆಣ್ಣಿನ ಕುಲನೇ ನಾವು. ಹೆಣ್ಣಿಲ್ಲದಿದ್ದರೆ ನಾವು ಹುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಭೂಮಿ ಕೂಡ ನಮ್ಮ ತಾಯಿ. ನಾವು ಯಾರಿಗೆ ಶರಣಂತೀವಿ? ನೀವು ಮಂದಿರಿಗೆ ಹೋಗಿ, ಚರ್ಚಿಗೆ ಹೋಗಿ, ಮಸೀದಿಗೆ ಹೋಗಿ, ಯಾರನ್ನ ಶರಣಂತೀವಿ ನಾವು? ನೆಲವನ್ನ ಶರಣನ್ನು, ಜಗದ ನಿಯಮ ಇದು ಅಂತ. ನಾವೆಲ್ಲರೂ ನೆಲಕ್ಕೆ ಶರಣ ಅನ್ನೋದು. ಇರ್ಬೋದು ಪೂಜಾರಿ, ಇರ್ಬೋದು ಶಿವ, ಇರ್ಬೋದು ಅಲ್ಲ, ಆದ್ರೆ ನೆಲಕ್ಕೆ ಶರಣಂತೀವಿ ನಾವು. ಹಾಗಾಗಿ ನೆಲದ ಮಹತ್ವ ಬಹಳ ದೊಡ್ಡದು. ಈ ಜಗತ್ತಿನಲ್ಲಿ ವಿಶಿಷ್ಟ ವಿಭಿನ್ನವಾದಂತಹ ರಾಷ್ಟ್ರ, ನಾನಾ ಜಾತಿಗಳಿಂದ, ನಾನಾ ಧರ್ಮಗಳಿಂದ, ನಾನಾ ವಿಶಿಷ್ಟತೆಯಿಂದ ಕೂಡಿರುವಂತಹ ಯಾವ್ದನ್ನ ದೇಶ ಇದೆ ಅಂದ್ರೆ ಅದು ಭಾರತ ದೇಶ. ಅದರಲ್ಲಿ ವಿಶೇಷ ಏನಂದ್ರೆ ಕರುನಾಡು.
ಕರ್ನಾಟಕ, ಕನ್ನಡ ಅನ್ನೋ ಮೂರಕ್ಷರದ ಈ ಕರ್ನಾಟಕ ಏನಿದೆ ಅಲ್ಲ, ಬಹಳ ಅದ್ಭುತವಾದಂತ ನಗರ. ಅದರಲ್ಲಿ ಬೆಂಗಳೂರು ಪ್ರಪಂಚಕ್ಕೆ ಮಾದರಿಯಾದಂತ ಹಸಿರು ತೋರಣಗಳ ಒಂದು ಸಸ್ಯ ಕಾಶಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂಥದ್ರಲ್ಲಿ ಇವತ್ತು ನಾವು ಕನ್ನಡ ಅನ್ನೋ ಒಂದು ಮೂರಕ್ಷರದ ಕೆಲಸಕ್ಕೆ ನಾವು ಉಗಾದಿ ಜೋರಾಗಿ ಮಾಡ್ತೇವೆ, ರಂಜಾನ್ ಜೋರಾಗಿ ಮಾಡ್ತೇವೆ, ಜೀಸಸ್ ಅವ್ರು ಗುಡ್ ಫ್ರೈಡೆ ಮಾಡ್ತಾರೆ, ಕ್ರಿಸ್ಮಸ್ ಮಾಡ್ತಾರೆ, ತಪ್ಪಿಲ್ಲ, ಮಾಡಿ. ತಮ್ಮ ತಮ್ಮ ಧರ್ಮದ ಆಚರಣೆ ಮಾಡೋದು ತಮ್ಮ
ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನಮ್ಮದೆಂದು ನಮ್ಮ ನಿದ್ದಿರಿ ಕಲಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ ನಗಗದೆ ಸೋಲಿಲ್ಲ. ನಮಗಾಗಿ ಹುಟ್ಟಿದ ನೀನು ಕಾಪಾಡು. ವೀರ ಎದುರಾರು ನಿನಗೆ ಮನೆ ಮನೆ ನೀನಾದೆ ನಮಗೆ.
ನಾರಾನ ಜೈಕಾರನ ನಮ್ಗೆ ನಾವೇ ಹಾಕ್ಸ್ಕೋಬಾರ್ದು. ಜನ ಹಾಕ್ಸಿದ್ರೆ ಬೆಳವಣಿಗೆ, ಜನ ಮೆರೆಸಿದ್ರೆ ಮೆರವಣಿಗೆ.